ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಡಿಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ನಟ ದರ್ಶನ್ ಹಾಜರ್. pavithra ಗೌಡ ಸೇರಿ ಹದಿನೇಳು ಆರೋಪಿಗಳು ಅಟೆಂಡ್. ಬೆಳ್ಳಂಬೆಳಗ್ಗೆ ಕೈ ಶಾಸಕ ಸುಬ್ಬಾರೆಡ್ಡಿಗೆ ಇಡಿ ಶಾಕ್. ಬೆಂಗಳೂರಿನಲ್ಲಿ ಐದು ಕಡೆ ದಾಳಿ ನಡೆಸಿ ಅಧಿಕಾರಿಗಳು ಶೋಧ. ದಾಳಿ ಬಗ್ಗೆ ನನಗೆ ಮಾಹಿತಿ ಇಲ್ಲವೆಂದ ಪರಂ. ದೆಹಲಿ ಅಂಗಳ ತಲುಪಿದ ರಾಜ್ಯ ಕುರ್ಚಿ ಪಾಲಿಟಿಕ್ಸ್. ಶಾಸಕರ ಅಭಿಪ್ರಾಯ ಸಂಗ್ರಹ ಮಧ್ಯೆ ವರಿಷ್ಠರ ಭೇಟಿ. ಸಿಎಂ ಡಿಸಿಎಂ ಪ್ರತ್ಯೇಕವಾಗಿ ರಾಹುಲ್ ಭೇಟಿ ಸಾಧ್ಯತೆ. ಮೈಸೂರಿನಲ್ಲಿ ಹೃದಯಾಘಾತಕ್ಕೆ ವ್ಯಾಪಾರಿ ಸಾವು. ಬಳ್ಳಾರಿಯಲ್ಲಿ ಹಾರ್ಟ್ ಅಟ್ಯಾಕ್ಗೆ ಯುವಕ ಬಲಿ. ಕಲಬುರಗಿಯಲ್ಲಿ ಕಾಲೇಜು ಉಪನ್ಯಾಸಕ ದುರ್ಮರಣ. ಮತ್ತೆ ಏಳು ದೇಶಗಳ ಮೇಲೆ ಸುಂಕ ವಿಧಿಸಿದ ಟ್ರಂಪ್. ಬ್ರೆಜಿಲ್ ಮೇಲೆ ಶೇಕಡ ಐವತ್ತರಷ್ಟು ಪ್ರತೀಕಾರದ ತೆರಿಗೆ. ಹೊಸದಾಗಿ ಟ್ಯಾಕ್ಸ್ ವಿಧಿಸಿ ಅಮೆರಿಕ ಅಧ್ಯಕ್ಷ ಆದೇಶ.